ಸ್ನೇಹದ ಕಡಲಲ್ಲಿ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಪಲ್ಲವಿ ಅವ್ರಿಗೆ ಕಾಲ್ ಮಾಡಿದ ಶಿವು, ಏನು ಮಾಡ್ತಿದ್ದೀರಾ, ಊಟ ಆಯಿತಾ ಅಂತ ಕೇಳ್ತಾರೆ. ನಾವು ನಿನ್ನೆನೇ ಮಾತಾಡ್ಕೊಂಡಿದ್ವಲ್ಲ ಬಹುಜನ ಬೇಡ ಅಂತ ಅಂತ ಕೇಳ್ತಾರೆ. ಆಗ ಹೌದಲ್ವಾ, ಸಾರಿ, ಊಟ ಆಯಿತಾ ಪಲ್ಲವಿ ಅಂತ ಕೇಳ್ತಾರೆ. ಆಯಿತು, ನಿಂದಾಯ್ತಾ ಶಿವು ಅಂತ ಪಲ್ಲವಿಯವ್ರು ಕೇಳ್ತಾರೆ. ಆಯಿತು ಪಲ್ಲವಿ, ಏನು ಮಾಡ್ತಿದ್ದೀಯಾ ಇವಾಗ ಅಂತ ಕೇಳಿದಾಗ, ಅದೇ ಊಟ ಮುಗೀತಲ್ಲ, ಈಗ ಮಲ್ಗೋಕೆ ರೆಡಿ ಆಗ್ತಿದೆ ಅಂತ ಹೇಳ್ತಾರೆ. ನಾನು ಕೂಡ ಅದನ್ನೇ ಮಾಡ್ತಿದ್ದೆ, ಆದರೆ ನಾನು ಒಂದು ವಿಷಯ ಹೇಳಲಾ, ನಮ್ಗೆ ಯಾಕೋ ಈ ಏಕವಚನ ಸೆಟ್ ಆಗ್ತಿಲ್ಲ, ನಾವು ಮೊದಲಿನ ಥರನೇ ಬಹುವಚನದಲ್ಲೇ ಮಾತಾಡೋಣ, ಆಗ ನಮ್ಮ ಸ್ನೇಹಕ್ಕೆ ಒಂದು ಅರ್ಥ ಬರುತ್ತೆ ಅಂತ ಹೇಳ್ತಾರೆ. ಹೌದು ಶಿವು, ನಾನು ಕೂಡ ಅದನ್ನೇ ಹೇಳೋಣ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ಆಯಿತು ಬಿಡಿ, ನಾನು ಇನ್ನೊಂದು ವಿಷಯ ನಿಮ್ಮ ಹತ್ರ ಹೇಳಬೇಕಿತ್ತು ಅಂತ ಹೇಳ್ತಾರೆ. ಏನು ಹೇಳಿ ಅಂತ ಕೇಳಿದಾಗ, ಅದೇ ನಾನು ಸಾರಿ ಕೇಳಿದ್ನಲ್ಲ ಅಂತ ಹೇಳ್ತಾರೆ. ಹೌದೌದು, ಏನಿವಾಗ ಅಂತ ಹೇಳ್ತಾರೆ. ಮತ್ತೊಮ್ಮೆ ಸಾರಿ ಕೇಳಬೇಕು, ನೀವು ಕೋಪ ಮಾಡ್ಕೊಂಡಿದ್ರಲ್ವ ಅದಕ್ಕೆ ಅಂತ ಹೇಳ್ತಾರೆ. ಫ್ರೆಂಡ್ಶಿಪ್ಪಲ್ಲಿ ಇದೆಲ್ಲ ಬೇಕಾ, ನೀವು ನಾನು ಆಗಲೇ ಅದನ್ನೆಲ್ಲ ಮರ್ತೋಗಿದ್ದೀನಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಆಯ್ತಾಯಿತು, ನಾಳೆನೂ ನಾನು ನಿಮ್ಮನ್ನು ಪಿಕಪ್ ಮಾಡೋಕ್ಕೆ ಬರಲಾ, ತಿರ್ಗಾ ಲೇಟ್ ಏನಾದರೂ ಮಾಡ್ಕೊಂಬಿಡ್ತೀರಾ ಅಂತ ಹೇಳಿದಾಗ, ಇಲ್ಲ ಇಲ್ಲ, ನಾನು ಸರಿಯಾದ ಟೈಮ್ಗೆ ಹೋಗ್ತೀನಿ, ಡ್ರಾಪ್ ಏನು ಬೇಡ, ನಿಮ್ಮ ಪಾಡಿಗೆ ನೀವು ಹೋಗಿ ಅಂತ ಹೇಳ್ತಾರೆ. ಆಯಿತು ಅಂತ ಅಂದ್ಬಿಟ್ಟು ಶಿವ ಅವರು ಫೋನನ್ನು ಇಡ್ತಾರೆ. ಹಾಗೆ ನೆಕ್ಸ್ಟ್ ಡೇ ಪಲ್ಲವಿ ಅವರು ರೆಡಿ ಆಗ್ತಿದ್ದಂಗೆ ಅವ್ರ ಮನೆಗೆ ಬಂದ ಶಿವು ಅವರು, ಬನ್ನಿ ನಾನು ನಿಮ್ಮ ಕಾಲೇಜ್ ಕಡೆನೇ ಹೋಗ್ತಾ ಇದ್ದೀನಿ, ನಿಮಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಯಿತು ಅಂತ ಅಂದ್ಬಿಟ್ಟು ಪಲ್ಲವಿ ಅವರು ಕೂಡ ಕಾರ್ನಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಯಾಕ್ರಿ ಸುಮ್ಮನಿದ್ದೀರಾ, ನನ್ನ ಮೇಲೆ ಏನಾದರೂ ಕೋಪನ, ನೆನ್ನೆ ನಡೆದಿದ್ದಕ್ಕೆ ಮತ್ತೆ ಸಾರಿ ಅಂತ ಹೇಳ್ತಾರೆ. ಹಾಗೇನಿಲ್ಲ, ನೀವು ಯಾಕೆ ಈ ಥರ ತಿಳ್ಕೊಳ್ತಾ ಇದ್ದೀರಾ, ಅದು ಸರಿ, ನೀವು ಯಾಕೆ ಮತ್ತೆ ನಮ್ಮನೆ ಕಡೆ ಬಂದಿದ್ದು ಅಂತ ಹೇಳಿದಾಗ, ಅದೇ ನಿಮ್ಮನ್ನು ಸರಿಯಾದ ಟೈಮ್ಗೆ ಕಾಲೇಜ್ಗೆ ಸೇರಿಸೋಣ ಅಂತ ಬಂದೆ ಅಂತ ಹೇಳ್ತಾರೆ. ಅಯ್ಯೋ, ನಾನು ಆಟೋನೋ ಕ್ಯಾಬೋ ಏನಾದರೂ ಮಾಡ್ಕೊಂಡು ಹೋಗ್ತಿದ್ದೆ, ಅದು ಸರಿ, ಒಂದು 200 ಪೇಜನ್ನ ಬುಕ್ ತೊಗೊಂಡು ನಾನು ಎಷ್ಟು ನಿಮಗೆ ಸಾಲ ಕೊಡಬೇಕು ಅನ್ನೋದನ್ನು ಮೆನ್ಷನ್ ಮಾಡ್ಕೊಳ್ತಾ ಇರಿ, ಫಸ್ಟು ತಿಂಗಳು ಸಂಬಳ ಬರ್ತಿದ್ದಂಗೆ ನಿಮ್ಮ ಸಾಲ ಎಲ್ಲ ತೀರಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಓ ಹೌದಾ, ಹಾಗಾದರೆ ಇನ್ಮೇಲಿಂದ ಬರೆಯೋಕ್ಕೆ ಶುರು ಮಾಡ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ಕಾಲೇಜ್ ಹತ್ರ ಡ್ರಾಪ್ ಮಾಡಿ ಹೋಗ್ತಾರೆ. ಕಾಲೇಜಲ್ಲಿ P1 ಕಾರಿಡಾರ್ನಲ್ಲಿ ಓಡಾಡ್ತಾ ಇರಬೇಕಾದ್ರೆ ಇಂದ್ರ ಸ್ವೀಟ್ ಬಾಕ್ಸ್ ತೊಗೊಂಡು ಆ ಕಡೆ ಈ ಕಡೆ ನೋಡಿಕೊಂಡು ಬರ್ತಾ ಇರ್ತಾರೆ. ಅವರು ನೋಡಿದ P1, ಯಾರು ಸರ್ ನೀವು, ಯಾರು ಬೇಕಾಗಿತ್ತು ಅಂತ ಹೇಳ್ತಾರೆ. ನಾನು ಇಂದ್ರ ಅಂತ, ಪಲ್ಲವಿ ಅವರಿಲ್ವಾ ಅಂತ ಹೇಳ್ತಾರೆ. ಪಲ್ಲವಿ ಮೇಡಮ್ನ ಯಾಕೆ ಕೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ನಾನು ಅವ್ರ ಗಂಡ ಅಂತ ಹೇಳ್ತಾರೆ. ಓ ನಮಸ್ತೆ ಸರ್, ಸಾರಿ, ನಾನು ನಿಮ್ಮ ಮದುವೆಗೆ ಬಂದಿದ್ದೆ, ಆದರೆ ನಿಮ್ಮ ಮುಖ ನೋಡಿದ ತಕ್ಷಣ ಕಂಡುಹಿಡಿಯೋಕ್ಕಾಗಲಿಲ್ಲ, ಸಾರಿ ಅಂತ ಕೇಳ್ತಾರೆ. ಸರ್ ಏನು ಸರ್ ಹೆಂಡ್ತಿನ ಹುಡ್ಕೊಂಡು ಇಲ್ಲಿ ತನಕ ಬಂದಿದ್ದೀರಾ ಅಂತ ಹೇಳಿದಾಗ, ಸುಮ್ಮನೆ ಯಾಕೆ ಹಿಂಗೆ ಕೇಳ್ತಾ ಇದ್ದೀರಾ, ನಾನೇನಾದರೂ ತಪ್ಪು ಮಾಡಿದ್ನಾ ಅಂತ ಕೇಳ್ತಾರೆ. ಇಲ್ಲ ಇಲ್ಲ ಸರ್ ಹಾಗಲ್ಲ ಅಂತ ಹೇಳ್ತಾರೆ. ಆಗ ತಗೊಳ್ಳಿ ಸ್ವೀಟು, ಪಲ್ಲವಿನ ಬರೋ ಕೇಳಿ ಅಂತ ಹೇಳ್ತಾರೆ. ಆಯಿತು ಸರ್ ಅಂತ ಅಂದ್ಬಿಟ್ಟು P1 ಇಲ್ಲೇ ಇರಿ ಸರ್ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಈ ಕಡೆ ಪಲ್ಲವಿಯವರು ಕ್ಲಾಸ್ ರೂಮ್ ಬಗ್ಗೆ ಲೆಕ್ಚರ್ ಮಾಡೋದಕ್ಕೆ ಪಾಠನ ರೆಡಿ ಮಾಡ್ಕೊಳ್ತಾ ಇರ್ತಾರೆ. ಅಲ್ಲಿಗೆ ಬಂದ P1, madam ಅವರೇ ನಿಮ್ಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಾರೆ. ಸರ್ಪ್ರೈಸಾ, ಏನದು ಅಂತ ಕೇಳ್ತಾರೆ. ನಿಮ್ಮನ್ನು ಹುಡ್ಕೊಂಡು ನಿಮ್ಮ ಯಜಮಾನರು ಬಂದಿದ್ದಾರೆ ಅಂತ ಹೇಳ್ತಾರೆ. ತುಂಬ ಲಕ್ಕಿ ಮೇಡಮ್ ನೀವು ಅಂತ ಯಜಮಾನ್ರನ್ನ ಗಂಡನಾಗಿ ಪಡೆದಿದ್ದೀರಾ, ತುಂಬ ಒಳ್ಳೆಯವರವರು, ನೋಡಿ ಸ್ವೀಟ್ ಕೂಡ ತಂದಿದ್ದಾರೆ ಅಂತ ಸ್ವೀಟನ್ನು ತೋರಿಸ್ತಾರೆ. ಇದನ್ನು ನೋಡಿ ಪಲ್ಲವಿಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ಇವನು ಏನಕ್ಕಪ್ಪ ಇಲ್ಲಿಗೆ ಬಂದ, ಏನು ಅವಾಂತರ ಮಾಡೋಕ್ಕೆ ಬಂದಿದ್ದಾನೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಅಲ್ಲಿಂದ ಎದ್ದು ಕಾರಿಡಾರ್ಗೆ ಬರ್ತಾರೆ. ಕಾರಿಡಾರಲ್ಲಿ ಇಂದ್ರ ಸ್ಟೂಡೆಂಟ್ಸ್ಗೆಲ್ಲ ಸ್ವೀಟ್ ಕೊಡ್ತಾ ಇರ್ತಾರೆ. ಇದನ್ನು ನೋಡಿದ ಪಲ್ಲವಿಗೆ ಶಾಕ್ ಆಗುತ್ತೆ. ಇವನೇನು ರಾದ್ಧಾಂತ ಮಾಡ್ತಿದ್ದಾನೆ ಇಲ್ಲಿ ಅಂತ ಅಂದ್ಬಿಟ್ಟು, ನೀನು ಇಲ್ಲಿಗೆ ಯಾಕೆ ಬಂದೆ ಅಂತ ಹೇಳ್ತಾರೆ. ಇಂದ್ರ ಇರೋ ಕಡೆ ಚಂದ್ರ, ಪಲ್ಲವಿ ಇರೋ ಕಡೆ ಈ ಇಂದ್ರ. ನಾನು ನನ್ನ ಹೆಂಡತಿ ನೋಡ್ಕೊಂಬಂದೆ ಅಂತ ಹೇಳ್ತಾರೆ. ನಿನಗೆ ಯಾರು ಬರೋಕ್ಕೆ ಹೇಳಿದ್ದು ಇಲ್ಲಿ ಅಂತ ಹೇಳಿದಾಗ, ಯಾಕೆ ಚಿನ್ನ ಈ ಥರ ಕೋಪ ಮಾಡ್ಕೊಂಡು ಬಂದರೆ ನಾನು ಏನು ಅಂತ ತಿಳ್ಕೊಬೇಕು, ಬಾ ಮನೆಗೆ ಹೋಗೋಣ ಅಂತ ಹೇಳ್ತಾರೆ. ಆಗ ಸ್ಟೂಡೆಂಟ್ಸ್ ಎಲ್ಲ, ಯಾಕೆ ಸರ್ ನಿಮ್ಮ ಹೆಂಡತಿ ನಿಮ್ಮ ಜೊತೆಲಿಲ್ವಾ ಅಂತ ಕೇಳ್ತಾರೆ. ಏಯ್ ಹಾಗೇನಿಲ್ಲಪ್ಪ, ನಮ್ಮಿಬ್ಬರು ಮದುವೆನೂ ಆಯಿತು, ಊಟನೂ ಆಯಿತು, ಡೆಕೋರೇಷನ್ ಮಾಡಿರೋ ರೂಮ್ಗೂ ಹೋದ್ವಿ. ಡೆಕೋರೇಷನ್ ಮಾಡಿರೋ ರೂಮ್ ಅಂದರೆ ಗೊತ್ತಲ್ವಾ ಅಂತ ಕೇಳಿದಾಗ ಸ್ಟೂಡೆಂಟ್ಸ್ ಎಲ್ಲ ಒಬ್ಬರು ಮುಖ ಒಬ್ಬರು ನೋಡ್ಕೊಳ್ತಾ ಇರ್ತಾರೆ. ಆಗ ಪಲ್ಲವಿ, ಸ್ಟಾಪ್ it Indra, ಏನು ಮಾಡ್ತಾ ಇದ್ದೀರಾ ನೀವು, ಸ್ಟೂಡೆಂಟ್ ಜೊತೆ ಮಾತಾಡೋದು ಮಾತಾ ಇದು ಅಂತ ಕೇಳ್ತಾರೆ. ನೀವು ಹೆಂಡತಿಯಾಗಿ ಸರಿಯಾಗಿ ನಡ್ಕೊಂಡಿದ್ದಿದ್ರೆ ನಾನು ಈ ಥರ ಬರ್ತಿರ್ಲಿಲ್ಲ. ನೋಡಿ ಗೈಸ್, ಮದುವೆ ಆಗೋದು ಏನಕ್ಕೆ? ಪ್ರತಿಯೊಬ್ಬ ಗಂಡಸು ಹೆಂಡತಿ ಆಸರೆ ಬೇಕು, ಹೆಂಡತಿ ಪ್ರೀತಿ ಬೇಕು ಅಂತಲ್ವಾ? ಆದರೆ ನಿಮ್ಮ ಮೇಡಮು ಮಾಡ್ತಿರೋದೇನು ಕೇಳಿ. ನನಗೆ ಹೆಂಡತಿ ಬೇಕು, ಹೆಂಡತಿ ಪ್ರೀತಿ ಬೇಕು, ನಾನು ಹೆಂಡತಿ ಜೊತೆ ಸಂಸಾರ ಮಾಡಬೇಕು, ಬಾ ಮನೆಗೆ ಹೋಗೋಣ ಅಂತ ಅವ್ರ ಕೈ ಹಿಡಿದು ಎಳಿತಾರೆ. ಆದರೆ ಪಲ್ಲವಿ ಅವರು ಹೋಗಲ್ಲ. ಅದೇ ಟೈಮ್ಗೆ ಸರಿಯಾಗಿ ಶಿವು ತಂಗಿ ಆ ವಿಡಿಯೋನ ಮಾಡ್ಕೊಳ್ತಾರೆ. ಈ ಇಂದ್ರ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿ ಅವ್ರ ಕೈ ಹಿಡ್ಕೊಂಡು ತನ್ನಂಗೆ ತಾನೇ ಕಪಾಳಕ್ಕೆ ತಟ್ಕೊಂಡು, ನೀನು ನನ್ನ ಜೊತೆ ಬರಲಿಲ್ಲ ಅಂದರೆ ನಿನಗೆ ನಾನು ಹಾಗೆ ಮಾಡಿಬಿಡ್ತೀನಿ, ಹೀಗೆ ಮಾಡಿಬಿಡ್ತೀನಿ, ನೀನು ಯಾಕೆ ಈ ಥರ ಮಾಡ್ತಾಯಿದ್ದೀಯಾ, ನನ್ನ ಪ್ರೀತಿನ ಅರ್ಥ ಮಾಡ್ಕೋ, ನೀನು ನನ್ನ ಪ್ರೀತಿನೇ ಅರ್ಥ ಮಾಡ್ಕೊಳ್ದೆ ಇದ್ಮೇಲೆ ಈ ಸ್ಟೂಡೆಂಟ್ಸ್ಗೆಲ್ಲ ಅದೇನು ಪಾಠ ಮಾಡ್ತೀಯ, ಲೆಕ್ಚರರ್ ಆಗಿ ನೀನೇನು ಪಾಠ ಮಾಡೋಕ್ಕೆ ಯೋಗ್ಯತೆ ಇದೆ, ಹಾಗೆಲ್ಲ ಮಾತಾಡ್ತಾ ಪಲ್ಲವಿಗೆ ಅವಮಾನ ಮಾಡ್ತಾರೆ. ಆಗ ಸ್ಟೂಡೆಂಟ್ಸ್ ಎಲ್ಲ ಪಲ್ಲವಿಗೆ ಬೈತಾರೆ, ಏನು ಮೇಡಮ್ ನೀವು ಗಂಡನಿಗೆ ಸರಿಯಾಗಿ ಇಟ್ಕೊಳ್ಳೋಕೆ ಬರ್ತಿಲ್ಲ ಅಂತವರು ನಮಗೆ ಹೇಗೆ ಪಾಠ ಮಾಡ್ತೀರಾ, ನಿಮ್ಮನ್ನು ತುಂಬ ಒಳ್ಳೆಯವರು ಅಂದ್ಕೊಂಡಿದ್ದೆ, ಛೀ ಅಂತ ಅಂದ್ಬಿಟ್ಟು ಅವಮಾನ ಮಾಡ್ತಾರೆ. ಆಗ ಈ ಇಂದ್ರ, ನಾನು ಬಂದ ಕೆಲಸ ಮುಗೀತು ಅಂತ ಖುಷಿಯಿಂದ ಅಲ್ಲಿಂದ, ನೋಡು ಪಲ್ಲವಿ, ನಾನು ನಿನಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಮನೆಗೆ ಬಾ ಅಂತ ಅಂದ್ಬಿಟ್ಟು ಹೇಳಿಬಿಟ್ಟು ಹೋಗ್ತಾರೆ. ಅಲ್ಲಿಂದ ಪ್ರಿನ್ಸಿಪಲ್ ಕರಿತಾ ಇದ್ದಾರೆ ಅಂತ ಬಂದು P1 ಹೇಳ್ತಾರೆ. ಪ್ರಿನ್ಸಿಪಲ್ ರೂಮ್ಗೆ ಹೋದ ಪಲ್ಲವಿಗೆ ಪ್ರಿನ್ಸಿಪಲ್ ಸರು ಕೂಡ ಅವಮಾನ ಮಾಡ್ತಾರೆ. ನೀವು ಇಷ್ಟು ಒಳ್ಳೆಯವರು ಅಂತ ನಾನು ಅಂದ್ಕೊಂಡಿರಲಿಲ್ಲ, ದಯವಿಟ್ಟು ಇಲ್ಲಿಂದ ಹೊರಟ್ಬಿಡಿ, ತೊಗೊಳ್ಳಿ ನಿಮ್ಮ ರಾಜೀನಾಮೆ ಪತ್ರ, ನೀವು ಗಂಡನೇ ಸರಿಯಾಗಿ ಇಟ್ಕೊಂಡಿರದೇ ಇರೋರು ಇಲ್ಲಿ ಪಾಠ ಏನು ಮಾಡ್ತೀರಾ ಅಂತ ಅಂದ್ಬಿಟ್ಟು ರಾಜೀನಾಮೆ ಪತ್ರನ ಕೊಡ್ತಾರೆ. ಪಲ್ಲವಿ ಪರಿಸ್ಥಿತಿ ಎಷ್ಟೇ ಬಿಡಿಸಿ ಹೇಳಿದ್ರು ಪ್ರಿನ್ಸಿಪಲ್ ಸರು ಅರ್ಥ ಮಾಡ್ಕೊಳ್ಳಲ್ಲ. ಇನ್ನು ಇಲ್ಲಿ ಮಾತಾಡಿ ಪ್ರಯೋಜನ ಇಲ್ಲ ಅಂತ ಅಂದ್ಬಿಟ್ಟು ಪಲ್ಲವಿ ಅವರು ಅಲ್ಲಿಂದ ಕೆಲಸ ಇಲ್ಲ ಈಗ ನನಗಿಲ್ಲಿ ಅಂತ ಅಂದ್ಬಿಟ್ಟು ಮನೆಗೆ ವಾಪಸ್ ಆಗ್ತಾರೆ. ಮನೆಯಲ್ಲಿ ನಡೆದ ವಿಷಯವನ್ನೆಲ್ಲ ಹೇಳ್ತಾರೆ. ಅವರ ಅಮ್ಮ ಅಪ್ಪ ಎಲ್ಲನೂ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ಶಿವು ತಂಗಿ ಆ ವಿಡಿಯೋನ ನನಗೆ ಅವಮಾನ ಮಾಡಿದೆ ಅಲ್ವಾ ಕ್ಲಾಸ್ ರೂಮಲ್ಲಿ, ನೋಡಿ ಇವಾಗ ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಆ ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಎಲ್ಲ ಕಡೆ ಆ ವಿಡಿಯೋ ಸ್ಪ್ರೆಡ್ ಆಗೋಗುತ್ತೆ. ಎಲ್ಲರೂ ಪಲ್ಲವಿ ಬಗ್ಗೆ ತಪ್ಪು ತಿಳ್ಕೊಳ್ತಾ ಇರ್ತಾರೆ. ಮುಂದೆ ಏನಾಗುತ್ತೆ, ಏನು ಮಾಡ್ತಾರೆ, ಪಲ್ಲವಿಗೆ ಅವಮಾನ ಆಗುತ್ತಾ, ಶಿವು ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.